ನಮಗೆ diabetes ಇದ್ರೆ ಯಾವ ರೀತಿ Blood Test ಮಾಡಿಸ್ಬೇಕಂದ್ರೆ ಏನೇನು Blood Test ಮಾಡಿಸ್ಬೇಕು ಅಂತಕ್ಕಂಥ ಒಂದು ಪ್ರಶ್ನೆ. ಈಗ ನೋಡಿ, ಸಾಮಾನ್ಯವಾಗಿ ನೀವೇನೋ ಒಂದು ಕ್ಲಿನಿಕ್ ಹೋಗಿರ್ತೀರಾ ಏನೋ ಚೆಕಪ್ ಮಾಡಿಸ್ಲಿಕ್ಕೆ, ಆ ಸಮಯದಲ್ಲಿ ಬ್ಲಡ್ sugar ನ ಚೆಕ್ ಮಾಡ್ತಂದ್ರೆ ಸೊ ರ್ಯಾಂಡಮ್ ಆಗಿ GRBS ಅಂತ ಏನ್ ಹೇಳ್ತೀವಿ, ಒಂದು ರ್ಯಾಂಡಮ್ ಆಗಿ ಒಂದು ಬ್ಲಡ್ sugar ನ ಸಾಮಾನ್ಯವಾಗಿ ಎಲ್ಲಾ ಕ್ಲಿನಿಕ್ಗಳಲ್ಲೂ ಮಾಡ್ತಕ್ಕಂಥದ್ದು ಇದೆ. ಹಾಗೆ ಮಾಡಿದಾಗ ನಿಮ್ಮ ಬ್ಲಡ್ sugar ಬಂದು ಸ್ವಲ್ಪ ಜಾಸ್ತಿ ಬಂತು ಅಂತ ಅನ್ಕೊಳ್ಳೋಣಂತೆ, 200, 300 ಅಥವಾ 400 ಬ್ಲಡ್ sugar ಬಂತು ಅಂತ ಅಂದ್ರೆ ಅವಾಗ ಡಾಕ್ಟರ್ಸ್ ಅಡ್ವೈಸ್ ಯಾವ ರೀತಿ ಇರುತ್ತೆ? ಅಡ್ವೈಸ್ ಅಂತ ಹೇಳಿದಾಗ ಮುಂಚೆ ಯಾವ ರೀತಿ ಅಡ್ವೈಸ್ ಇರ್ತಾ ಇತ್ತು, ಈಗ ಯಾವ ರೀತಿ ಅಡ್ವೈಸ್ ಇದೆ ಅಂತ ನೋಡೋಣಂತೆ. ಸಾಮಾನ್ಯವಾಗಿ ಮುಂಚೆ ಎಲ್ಲ ಹೇಗೆ ಹೇಳ್ತಾ ಇದ್ರು, ಹೋಗಿ ನೀವು sugar first of all check ಮಾಡ್ತಾ ಇರ್ಲಿಲ್ಲ. ನೀವು ಚೆಕ್ ಮಾಡಿಸಿದ್ರು ಕೂಡ ಅಥವಾ ಚೆಕ್ ಮಾಡಿಸಿದ ರಿಪೋರ್ಟ್ ತಗೊಂಡೋಗಿ ಕೊಟ್ಟರು ಕೂಡ ಡಾಕ್ಟರ್ಸ್ ಏನ್ ಹೇಳ್ತಾ ಇದ್ರು, ಏನ್ ತೊಂದ್ರೆ ಇಲ್ಲ, ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದೆ, ಹಾಗಾಗಿ ಕನ್ಫರ್ಮೇಶನ್ಗೋಸ್ಕರ ನೀವು ಒಂದು FBS PPBS ಅಂದ್ರೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಮತ್ತೆ ತಿಂಡಿ ತಿಂದು ಇದನ್ನ ಒಂದು 4 ದಿವಸ ಬಿಟ್ಟು sugarcheck ಮಾಡಿಸಿ ರಿಪೋರ್ಟ್ ತಗೊಂಬನ್ನಿ, ಏನ್ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಕಳಿಸ್ಕೊಡ್ತಾ ಇದ್ರು. ಬಟ್ ಈಗ ಹಾಗಿಲ್ಲ ಪರಿಸ್ಥಿತಿ. ನೀವು ಹೋಗಿ ಕ್ಲಿನಿಕಲ್ ಚೆಕ್ ಮಾಡಿಸ್ತೀರಾ, 200 ಬಂತು ಅಂತ ಅನ್ಕೊಂಬಿಡಿ, ಜಸ್ಟ್ 200. ಓ, ನಿಮ್ sugar ಲೆವೆಲ್ ಜಾಸ್ತಿ ಇದೆ, ತುಂಬಾ ಹೈ sugar ಲೆವೆಲ್ ತೋರಿಸ್ತಾ ಇದೆ, ಅದು 300-400 ಬಂದ್ರು ಅಂತೂ ಮುಗದೇ ಹೋಯ್ತು. ಡಾಕ್ಟರ್ ಎಕ್ಸ್ಪ್ರೆಷನ್ ಯಾವ ರೀತಿ ಇರುತ್ತೆ ಅಂದ್ರೆ, ಇದ್ದಕ್ಕಿದ್ದಾಗೆ ನಿಮ್ಗೆ ಏನೋ ಹಾಗೆ ಬಿಡುತ್ತೆ ಅನ್ನೋ ಒಂದು ಎಕ್ಸ್ಪ್ರೆಷನ್ ಅಲ್ಲಿ ನಿಮಗೆ ಭಯ ಪಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. sugar ಜಾಸ್ತಿ ಇದೆ, ಕಾಂಪ್ಲಿಕೇಶನ್ಸ್ ಬಗ್ಗೆ ಎಲ್ಲ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಕಿಡ್ನಿ ಹಂಗಾಗ್ಬಿಡುತ್ತೆ, ಹೀಗಾಗ್ಬಿಡುತ್ತೆ, ಸ್ಟ್ರೋಕ್ ಆಗ್ಬಿಡುತ್ತೆ, ಏನೇನೋ ಒಂದಿಷ್ಟು ಭಯ ಪಡಿಸ್ಬಿಟ್ಟು ಅವ್ರು ಅಡ್ವೈಸ್ ಕೊಡ್ತಕ್ಕಂಥದ್ದು ಕಂಪ್ಲೀಟ್ Blood Test ಮಾಡಿಸಿ ಅಂತ ಹೇಳ್ತಾರೆ. Complete checkup, complete health checkup ಅಥವಾ ಮಾಸ್ಟರ್ ಹೆಲ್ತ್ ಚೆಕಪ್ ಮಾಡಿಸಿ ಅಂತ ಹೇಳಿ ಒಂದು ಅಡ್ವೈಸ್ ಕೊಡ್ತಾರೆ. ಸಾವಿರಾರು ರೂಪಾಯಿ ಖರ್ಚಾಗ್ತಕ್ಕಂಥದ್ದು ಅಡ್ವೈಸ್ ಕೊಡ್ತಾರೆ. ಈ ಒಂದು ಟೆಸ್ಟ್ ಅಲ್ಲಿ ಏನಿರ್ತದೆ, ಒಂದು ಬೇಸಿಕ್ ಟೆಸ್ಟ್ ಬಂದ್ಬಿಟ್ಟು FBS PPBS ಇದು ಇನ್ಕ್ಲೂಡ್ ಆಗಿರುತ್ತೆ. ಇದರ ಜೊತೆ ಜೊತೆಲಿ ಏನಿರ್ತದೆ, HbA1c ಅನ್ನೋದು ಮಾಡಿಸ್ತಾರೆ. ನೋಡಿ, HbA1c ಅನ್ನೋದು ನಿಮ್ಮ sugar FBS ಜಾಸ್ತಿ ಬಂದ್ರೆ HbA1c ಜಾಸ್ತಿ ಬಂದೇ ಬರ್ತದೆ, ಆಬ್ವಿಯಸ್ ಅದು. ಈ ಖಾಲಿ ಹೊಟ್ಟೆಯಲ್ಲಿ ತಿಂಡಿ ತಿಂದು sugarcheck ಮಾಡಿಸಿದ್ರೆ 100 ರುಪೀಸ್ ಖರ್ಚು ಮಾಡಿದ್ರೆ ಜಾಸ್ತಿ ಇತ್ತು ಅಂದ್ರೆ HbA1c ಜಾಸ್ತಿ ಬರಲೇಬೇಕು, ಸೊ ಬಂದೇ ಬರುತ್ತೆ. HbA1c advice ಮಾಡ್ತಾರೆ. Lipid profile, cholesterol, triglycerides, HDL, LDL ಎಲ್ಲ ಕಂಪ್ಲೀಟ್ ಚೆಕಪ್ ಮಾಡ್ಲಿಕ್ಕೆ ಹೇಳ್ತಾರೆ ಲಿಪಿಡ್ ಪ್ರೊಫೈಲ್ ನ. ಅದ್ರ ಜೊತೆಗೆ ಲಿವರ್ ಫಂಕ್ಷನ್ಸ್, ಲಿವರ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಕಂಪ್ಲೀಟ್ ಲಿವರಿಗೆ ಸಂಬಂಧಪಟ್ಟ ಅನೇಕ ಟೆಸ್ಟ್ ಗಳನ್ನ, ಕಿಡ್ನಿಗೆ ಸಂಬಂಧಪಟ್ಟ ಅನೇಕ ಟೆಸ್ಟ್ ಗಳನ್ನ, ಇನ್ನು thyroid T3 T4 TSH test ಮಾಡಿಸೋದು, ಆಮೇಲೆ CBC complete blood count ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಅದೊಂದು 10-15 ಟೆಸ್ಟ್ ಗಳನ್ನ ಅದ್ರಲ್ಲಿ ಮಾಡಿಸ್ತಾರೆ. ಜೊತೆಗೆ ವಿಟಮಿನ್ಸ್ ಎಷ್ಟಿದೆ, vitamin B12, vitamin D test, ಅನೇಕ ವಿಟಮಿನ್ ಮಿನರಲ್ಸ್ ಟೆಸ್ಟ್ ಅನ್ನ ಇದನ್ನೆಲ್ಲ ಮಾಡಿಸ್ತಾರೆ. ಜೊತೆಗೆ ಯೂರಿನ್ ರೂಟೀನ್, ಯೂರಿನ್ ಚೆಕಪ್ ಅಲ್ಲಿ ಯೂರಿನ್ ಪ್ರೋಟೀನ್ ಎಷ್ಟು ಹೋಗ್ತಾ ಇದೆ, ಯೂರಿನ್ ಅಲ್ಲಿ ಆಲ್ಬುಮಿನ್ ಏನಿದೆ, ಎಲ್ಲ ಕಂಪ್ಲೀಟ್ ಆಗಿ ಚೆಕಪ್. ಇನ್ನೂ ಕೆಲವರು ಇನ್ನೂ ಒಂದು ಸ್ಟೆಪ್ ಮುಂದೋಗಿ ಸ್ಕ್ಯಾನಿಂಗ್ ಮಾಡಿಸೋದು, ಅಬ್ಡಾಮಿನಲ್ ಸ್ಕ್ಯಾನ್ ಮಾಡಿಸ್ತಕ್ಕಂಥದ್ದು, ಎಕ್ಸ್ರೇ ಮಾಡಿಸ್ತಕ್ಕಂಥದ್ದು, ಇದನ್ನು ಕೂಡ ಪ್ಯಾಕೇಜ್ ಅಲ್ಲಿ ಇನ್ಕ್ಲೂಡ್ ಆಗಿದೆ ಅಂತೇಳಿ ಅದನ್ನು ಕೂಡ ಮಾಡಿಸ್ತಕ್ಕಂಥ ಕೆಲಸ. ಇನ್ನೂ ಕೆಲವರು ಇನ್ನೂ ಅಡ್ವಾನ್ಸ್ಡ್ ಒಂದಿಷ್ಟು ಟೆಸ್ಟ್ ಗಳನ್ನೆಲ್ಲ ಕೂಡ ಅಡ್ವೈಸ್ ಮಾಡ್ತಾ ಇರ್ತಾರೆ. ಸರಿ, ಈ ರೀತಿ ಮಾಡಿಸ್ತಕ್ಕಂಥ ಟೆಸ್ಟ್ಗಳು ಸಾಮಾನ್ಯವಾಗಿ 80ರಿಂದ 100 ಟೆಸ್ಟ್ ಅನ್ನ ಮಾಡ್ತಾರೆ. ಇಷ್ಟೊಂದು ಟೆಸ್ಟ್ ಅವಶ್ಯಕತೆ ಇದೆಯಾ? ನಾವು ನೋಡಿದ್ದು ಬರೀ sugar ಲೆವೆಲ್ ಸ್ವಲ್ಪ ಜಾಸ್ತಿ ಇತ್ತು, ಇಷ್ಟು ಟೆಸ್ಟ್ ಮಾಡ್ಸಕ್ಕಂತ ಅವಶ್ಯಕತೆ ಇದೆಯಾ ಅಂತ ನೀವೇನಾದ್ರೂ ಡಾಕ್ಟರ್ನ ಕೇಳಿದ್ರೆ ಏನ್ ಹೇಳ್ತಾರೆ? ಹೌದು, ಏನಾದ್ರೂ ಡ್ಯಾಮೇಜ್ ಆಗ್ಬಿಟ್ಟಿದ್ರೆ, ನಿಮ್ sugar ಜಾಸ್ತಿ ಅಲ್ಲ, ಇದರಿಂದ ಏನಾದ್ರೂ ಡ್ಯಾಮೇಜ್ ಆಗ್ಬಿಟ್ಟಿದ್ರೆ, ಕಿಡ್ನಿ ಡ್ಯಾಮೇಜ್ ಆಗಿದ್ರೆ, ಲಿವರ್ಗೆ ಡ್ಯಾಮೇಜ್ ಆಗಿದ್ರೆ, ಅದಕ್ಕೆ ಇದಕ್ಕೆ ಅಂತ ಎಲ್ಲ ಟೆಸ್ಟ್ ಅನ್ನ ಮಾಡಿಸ್ತೀವಿ, ಮಾಡಿಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ನೋಡಿ, ಒಂದೇನಂದ್ರೆ ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್ಸ್ ಅದು ನಿಮಗೆ ಕಿಡ್ನಿ ಸಮಸ್ಯೆ ಆಗುತ್ತೆ, ಲಿವರ್ ಸಮಸ್ಯೆ ಆಗುತ್ತೆ ಇವ್ರು ಹೇಳ್ತಾರ ತರ ಅಂತಂದ್ರೆ ಅದು ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್. ತುಂಬಾ ವರ್ಷಗಟ್ಟಲೆ ನಿಮಗೆ diabetes, 10-20 ವರ್ಷಗಟ್ಟಲೆ diabetes ಇದ್ದು ಅನ್ಕಂಟ್ರೋಲ್ಡ್ diabetes ಇದ್ರೆ ಈ ರೀತಿ ಒಂದು ಕಾಂಪ್ಲಿಕೇಶನ್ಸ್ ನ ಕಿಡ್ನಿನಲ್ಲೆಲ್ಲ ನೋಡ್ಲಿಕ್ಕೆ ಸಾಧ್ಯತೆ ಇರುತ್ತೆ ಹೊರತು ನೀವು ಫ್ರೆಶ್ ಆಗಿ ಸರ್ ಒಂದ್ 2 ತಿಂಗಳು ಮುಂಚೆ ಮಾಡಿಸಿದ್ದೆ ನಾರ್ಮಲ್ ಇತ್ತು, ಈಗ ಮಾಡಿಸಿದ್ರೆ ಜಾಸ್ತಿ ಬಂದ್ಬಿಟ್ಟಿದೆ, ಯಾವುದೇ ಕಾರಣಕ್ಕೂ ಯಾವ ಒಂದು ಸಿಸ್ಟಮ್ ನಲ್ಲಿ ಯಾವ ಒಂದು ಆರ್ಗನ್ ನಲ್ಲೂ ಕೂಡ ಚೇಂಜಸ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಫ್ರೆಶ್ ಆಗಿ diabetes ರೀಸೆಂಟ್ ಆಗಿ ಕೆಲ ತಿಂಗಳುಗಳಿಂದ ಕೆಲಸಕ್ಕೂ ವರ್ಷ 2 ವರ್ಷದಲ್ಲಿ ಸ್ಟಾರ್ಟ್ ಆಗಿದ್ರು ಕೂಡ ಏನು ಚೇಂಜಸ್ ಕೂಡ ಬರೋ ಸಾಧ್ಯತೆ ಏನಿಲ್ಲ. ಅಕಸ್ಮಾತ್ ಕೆಲವು ವರ್ಷಗಳಿಂದನೇ sugar ಇದೆ ಇರ್ಬೋದೇನೋ ಅನ್ನೋ ನಿಮ್ಗೆ ಅನುಮಾನ ಇತ್ತು ಅಂತಂದ್ರೆ ಈ ಒಂದು ಚೇಂಜಸ್ ಏನ್ ನಾವು ನೋಡ್ತೀವಲ್ಲ, ಆರ್ಗನ್ ಅಲ್ಲಿ ಚೇಂಜಸ್, ಕಿಡ್ನಿನಲ್ಲಿ ಅಥವಾ ಲಿವರ್ ಅಲ್ಲಿ ಅಥವಾ ಕೊಲೆಸ್ಟ್ರಾಲ್ ಅಲ್ಲಿ ಚೇಂಜಸ್ ಏನ್ ನೋಡ್ತೀವಲ್ಲ, ಇದು it is because of diabetes. ಅಂದ್ರೆ ನಿಮಗೆ ಸಕ್ಕರೆ ಕಾಯಿಲೆ ಇರೋದ್ರಿಂದ ಇದ್ರಲ್ಲಿ ಬದಲಾವಣೆ ಆಗಿರ್ತತೆ. ಅಂದ್ರೆ ರೂಟ್ ಕಾಸ್ ಬಂದ್ಬಿಟ್ಟು diabetes. ಕೊಲೆಸ್ಟ್ರಾಲ್ ಜಾಸ್ತಿ ಬರ್ತಾ ಇದೆ, ಕಿಡ್ನಿಲಿ ಏನೋ ಸಮಸ್ಯೆ ಬರ್ತಾ ಇದೆ, ಕಿಡ್ನಿಲಿ ಪ್ರೋಟೀನ್ ಲೀಕೇಜ್ ಆಗ್ತದೆ, ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ diabetes. ನೀವು ಮಾಡ್ಬೇಕಾಗಿರೋದೇನು, diabetis ನ ಕರೆಕ್ಷನ್ ಮಾಡ್ಬೇಕು. ನೀವು ಬೇರೆ ಬೇರೆ ಅದನ್ನ ಹುಡುಕಿ ಕಿಡ್ನಿ ಏನೋ ಸಮಸ್ಯೆ ಆಗ್ಬಿಟ್ಟಿದೆ ಅದಕ್ಕೆ ಮೆಡಿಸಿನ್ಸ್ ಕೊಡಕ್ಕಾಗತ್ತೆ ಇಲ್ಲ, ಆಗಲ್ಲ. ನೀವು ಸರಿ ಮಾಡ್ಬೇಕಾಗಿರೋದೇನು, ಬೇರೆ ರೂಟ್ ಕಾಸನ್ನ ಸರಿ ಮಾಡ್ಬೇಕು. ಅಂದ್ರೆ diabetis ನ ಕರೆಕ್ಷನ್ ಅಂದ್ರೆ ಕ್ಯೂರ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಯಾವ್ದೋ ಒಂದು ಕಾಂಪ್ಲಿಕೇಶನ್ಸ್ ಇರಲ್ಲ. ಹಾಗಾಗಿ ಫ್ರೆಶ್ ಆಗಿದೆ ಮಾಡಿಸೋ ಅವಶ್ಯಕತೆನೇ ಇಲ್ಲ. ಸರ್ ತುಂಬಾ ದಿವಸದಿಂದ ಇದೆ ಅದು ಮಾಡಿಸಿ ಮತ್ತೆ ಟೆನ್ಷನ್ ತಗೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕಾಯಿಲೆ ರಿವರ್ಸ್ ಮಾಡಿದ್ರೆ ಮಾತ್ರ, ನೀವು diabetes ರಿವರ್ಸ್ ಮಾಡಿದ್ರೆ ಮಾತ್ರ ನಿಮ್ಮ ಕಾಂಪ್ಲಿಕೇಶನ್ಸ್ ಕಿಡ್ನಿಲಲ್ಲಿ ಆಗ್ತಕ್ಕಂಥದ್ದು, ಕೊಲೆಸ್ಟ್ರಾಲ್ ಅಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ಲಿವರ್ ಅಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನ ಸರಿಪಡಿಸ್ಬೋದು, ರಿವರ್ಸ್ ಮಾಡ್ಬೋದು. ಸೊ ಹಾಗೆ ನನ್ನ ಒಂದು ಅಭಿಪ್ರಾಯ ಏನಂತಂದ್ರೆ ಎಲ್ಲಾ ಟೆಸ್ಟ್ಗಳು ಏನ್ ಹೇಳ್ತಾರಲ್ಲ, ಒಂದು ಪ್ರೊಫೈಲ್ ಅಂತ ಮಾಡ್ತಕ್ಕಂಥದ್ದು, ಮಾಸ್ಟರ್ ಚೆಕಪ್ ಅಂತ ಮಾಡ್ತಕ್ಕಂಥದ್ದು, diabetes ಇದೆ ಅಂತ ಗೊತ್ತಾದ ತಕ್ಷಣ ಇದು ಒಂದು ಯೂಸ್ಲೆಸ್. ಇದು ಯೂಸ್ಲೆಸ್ ಅಂತಂದ್ರೆ it's just A business ಅಷ್ಟೇ. ಅದು ನಿಮಗೆ ಹೇಳ್ತಾರೆ ಹಾಗೆ ಹೀಗೆ ಅಂತ, but it's purely a business, it's an useless one thing. Second, ಇನ್ನೊಂದು ಏನಂತಂದ್ರೆ ತೊಂದರೆ ಆಗೋದು ಇದರಿಂದ it creates fear, ನಮಗೆ ಭಯ ಸೃಷ್ಟಿಸುತ್ತೆ. ಒಂದು ಹೆದರ್ಸ್ಬಿಡ್ತಾರೆ, ಇವೆಲ್ಲ ಮಾಡಿಸ್ಬೇಕು ಅಂತ ಹೇಳಿ. ಎಲ್ಲ ಮಾಡಿಸ್ಬೇಕು ಅಂತ ಅಂದಾಗ ನಿಮಗೆ ಇನ್ನೊಂದು ಭಯ ಶುರು ಆಗುತ್ತೆ, ಏನು ಏನೇನು ಸಮಸ್ಯೆಗಳು ಬರ್ತಾವು, ಕಿಡ್ನಿಲಿ ಏನ್ ಬರುತ್ತೋ, ಲಿವರ್ ಏನ್ ಸಮಸ್ಯೆ ಬರುತ್ತೋ, ಕೊಲೆಸ್ಟ್ರಾಲ್ ಜಾಸ್ತಿ ಬಂದ್ಬಿಡ್ತು. ಕೊಲೆಸ್ಟ್ರಾಲ್ ಆವರೇಜ್ ಆಗಿ ಸ್ವಲ್ಪ ಮಟ್ಟಿಗೆ ಈಗಿನ ಒಂದು ಆಹಾರದ ಇದರಲ್ಲಿ ಸ್ವಲ್ಪ ಚೇಂಜಸ್ ಆಗೋದು, ಸ್ವಲ್ಪ ಮಟ್ಟಿಗೆ ಜಾಸ್ತಿ ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ನಿಮ್ಗೆ ಇವೆಲ್ಲ ಚೆಕ್ ಮಾಡಿಸ್ಬಿಟ್ಟು ಮತ್ತೆ ಎಲ್ಲ ಹೇಳೋದು ಬಾರ್ಡರ್ ಇದೆ, ಇದು ಜಾಸ್ತಿ ಇದೆ, ಅದು ಜಾಸ್ತಿ, ಮತ್ತೆ ಇನ್ನೊಂದಿಷ್ಟು ಫಿಯರ್ನ ಕ್ರಿಯೇಟ್ ಮಾಡಿ ಮತ್ತೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಎರಡೂ ಕಾಯಿಲೆನ ಹೆಚ್ಚು ಮಾಡ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಅಂದ್ರೆ ಫಿಯರ್ ಇದೊಂದು ಯೂಸ್ಲೆಸ್ ಟೆಸ್ಟ್, ಇಷ್ಟು ಟೆಸ್ಟ್ ಮಾಡಿಸ್ತಕ್ಕಂಥದ್ದು ಅನಾವಶ್ಯಕ. ಜೊತೆಗೆ ಫಿಯರ್ನ ಭಯ ಸೃಷ್ಟಿ ಮಾಡಿ ನಿಮ್ ಕಾಯಿಲೆ ಇನ್ನಷ್ಟು ಜಾಸ್ತಿ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ, ಇನ್ನು BP ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರ್ತತೆ. ಅದ್ರ ಜೊತೆಗೆ ಅಂದ್ರೆ ನೀವು ದುಡ್ಡನ್ನು ಕಳ್ಕೊಂತೀರಾ, ಅನಾವಶ್ಯಕವಾಗಿ ನೀವು ದುಡ್ಡು ಕಳ್ಕೊಂತೀರಾ, ಇನ್ನೊಬ್ಬರು ದುಡ್ಡು ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಸೊ ಹಾಗಾಗಿ ನನ್ನ ಅಡ್ವೈಸರ್ ಸರ್ ಏನು ಮಾಡಬೇಕಾಗಿದ್ರೆ, ಹೋಗ್ತೀರಾ sugarcheck ಮಾಡಿಸ್ತೀರಾ, ಅದು ಡಾಕ್ಟರ್ ಮಾಡಿದ್ರು ಅವರಾಗೆ ಮಾಡಿದ್ರು ತಕ್ಷಣ ಮಾಡಿದ್ರು ಜಾಸ್ತಿ ಬಂತು, 200 ಬರ್ಲಿ 300 ಬರ್ಲಿ 400 ಬರ್ಲಿ, ಭಯ ಪಡ್ತಕ್ಕಂಥದ್ದು ಏನಿಲ್ಲ ಸರ್. ಈ ಫಸ್ಟ್ ಈಗಿನ ಸ್ಟಾರ್ಟ್ ಆಗಿದೆ, ಕ್ಯೂರ್ ಮಾಡ್ಕೋಬಹುದು, 100% ಕ್ಯೂರ್ ಮಾಡ್ಬೋದು. ಇವತ್ತಲ್ಲ, ಹತ್ತಾರು ವರ್ಷಗಳಲ್ಲಿ ಇರ್ತಕ್ಕಂಥ diabetis ನ ಕಂಟ್ರೋಲ್ ಕ್ಯೂರ್ ಮಾಡ್ಬೋದು. ಅಂತದ್ರಲ್ಲಿ ನೀವು ರೀಸೆಂಟ್ ಆಗಿ ಸ್ಟಾರ್ಟ್ ಆಗಿದೆ ಅಂದ್ರೆ ಯಾವುದೇ ಒಂದು ಭಯ ಬೇಡ, 100% ಕ್ಯೂರ್ ಮಾಡ್ಕೋಬಹುದು. ಒಂದು ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ, ಒಂದು ಭಯ ತೆಗೆದಾಕಿ, ಒಂದು ಏನಾದ್ರು ಕನ್ಫರ್ಮ್ ಮಾಡ್ಕೊಳ್ಳಿ ಫಸ್ಟ್.
ಏನೇ ಮಾಡೋದಕ್ಕಿಂತ ಮುಂಚೆ ಕನ್ಫರ್ಮೇಶನ್ ಮಾಡ್ಕೊಳ್ಳಿ. The sugar ಇವತ್ತು GRBS ಜಾಸ್ತಿ ಬಂದಿದೆಯಾ, FBS PPBS ಅನ್ನ ಒಂದು 4 ದಿವಸ ರಿಲ್ಯಾಕ್ಸ್ ಆಗಿ ಮರ್ತು ಬಿಡಿ, ಒಂದು 4 ದಿವಸ ಮರ್ತು 4 ದಿವಸ ನಂತರ FBS PPBS confirmation 100 rupees ಖರ್ಚಾಗುತ್ತೆ. ನೀವು ಎರಡೇ ಎರಡು ಟೆಸ್ಟ್ ಅಂದ್ರೆ ಖಾಲಿ ಹೊಟ್ಟೆಯಲ್ಲಿ ಚೆಕ್ ಮಾಡಿಸ್ತಕ್ಕಂಥದ್ದು, ತಿಂಡಿ ತಿಂದು 2 ಅವರ್ ಬಿಟ್ಟು ಚೆಕ್ ಮಾಡಿಸ್ತಕ್ಕಂಥದ್ದು. ಈ ಟೆಸ್ಟ್ ಮಾಡಿಸಿದ್ರೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ ನಿಮ್ಗೆ diabetes ಇದೆಯೋ ಇಲ್ಲ ಅಂತ ಹೇಳಿ. ಸರಿ, ಅವೆರಡು ಜಾಸ್ತಿ ಬಂತು, ಏನು ತೊಂದರೆ ಇಲ್ಲ, ಈಗ ಸ್ಟಾರ್ಟ್ ಆಗಿದೆ, 100% ಕ್ಯೂರ್ ಮಾಡ್ಕೋಬಹುದು, 100% ರಿವರ್ಸ್ ಮಾಡ್ತಕ್ಕಂಥ ಕೆಲಸ ಸ್ಟಾರ್ಟ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಮೆಡಿಸಿನ್ ಪ್ಯಾನಿಕ್ ಆಗಿ ಮೆಡಿಸಿನ್ ಸ್ಟಾರ್ಟ್ ಮಾಡ್ತಕ್ಕಂಥದ್ದು, ಕೊಲೆಸ್ಟ್ರಾಲ್ ಮೆಡಿಸಿನ್ ಸ್ಟಾರ್ಟ್ ಮಾಡ್ತಕ್ಕಂಥದ್ದು, ಸ್ವಲ್ಪ ಆಂಗ್ಸೈಟಿಲಿ ಇರ್ತೀಯ, BP ಜಾಸ್ತಿ ಬಂದೇ ಬರುತ್ತೆ, ಅವಾಗ ಮತ್ತೆ BP ಮಾತ್ರ ಸ್ಟಾರ್ಟ್ ಮಾಡ್ತಕ್ಕಂಥದ್ದು, ಇದು ಯಾವ್ದನ್ನು ಮಾಡಬೇಡಿ. 100% ಕ್ಯೂರ್ ಮಾಡ್ಕೊಳ್ತಕ್ಕಂಥ, ರಿವರ್ಸ್ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಏನಾಗಿದೆ, ಕಾಯಿಲೆ ಹೆಸರು ಹೇಳೋದು ಭಯಪಡಿಸೋದು, sugar ಇದೆ ಅಂತಂದು ಅದಕ್ಕೆ ಇನ್ನೊಂದು ಕಾಯಿಲೆ ಸ್ಟ್ರೋಕ್ ಆಗುತ್ತೆ, ಅದಾಗುತ್ತೆ, BP ಇಂದ ಅದಾಗುತ್ತೆ, ಇದಾಗುತ್ತೆ ಅಂತ ಹೇಳಿ ಕಾಯಿಲೆ ಹೆಸರು ಹೇಳಿ ಭಯ ಪಡಿಸ್ತಕ್ಕಂಥ ಕೆಲಸ, ಜನರಲ್ಲಿ ಒಂದು ಆತಂಕ ಸೃಷ್ಟಿಸ್ತಕ್ಕಂಥ ಕೆಲಸ ಇದಾಗ್ತದೆ. ಯಾಕೆಂದ್ರೆ ಇದರಿಂದ ಮಾತ್ರ ಬಿಸ್ನೆಸ್ ಮಾಡ್ಲಿಕ್ಕಾಗುತ್ತೆ. ಜನರಲ್ಲಿರೋ ಭಯ ಇನ್ನೊಬ್ಬರಿಗೆ ಒಂದು ದುಡಿಮೆ ಮಾಡ್ಕೊಡುತ್ತೆ, ಅಂದ್ರೆ ಬಿಸ್ನೆಸ್ ಆಗುತ್ತೆ. ನಿಮ್ಮ ಒಂದು ಭಯ ಇನ್ನೊಬ್ಬರಿಗೆ ದುಡಿಮೆ ಆಗ್ಲಿಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಡಿ. ಆರೋಗ್ಯದ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ಆರೋಗ್ಯನ ಯಾವ ರೀತಿ ಕಾಪಾಡ್ಕೋಬೇಕು, ಯಾವ ರೀತಿ ಕಾಯಿಲೆ ಕ್ಯೂರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.